ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಶಾರ್ಜಾದ ಓಯಸಿಸ್ ಮಾಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಮ್ಯಾಕ್ಸ್ ಇದ್ದು ಸೂಪರ್ ಸೇಲ್ ನಡೀತಾ ಇದೆ. ಇದು 27th June ತನಕ ಇದೆ. 2 ದಿರಮಿಂದ ಸ್ಟಾರ್ಟ್ ಆಗುತ್ತೆ ಅವ್ರದ್ದು ಎಲ್ಲ ಸೇಲ್, ಇದು ಡ್ರೆಸ್ಸಸ್. ಇದರದ್ದು ಟೈಮಿಂಗ್ಸ್ 10 ಗಂಟೆ, ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಉಂಟು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ, ನಾನು ಮತ್ತು ಪೂರ್ಣಿಮಕ್ಕ ಹೋಗ್ತಾ ಇದ್ದೇವೆ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. ಸೆಂಟರ್ ಪಾಯಿಂಟ್ लायक आसता. पळय पळय पळय. एक बॅग पूर की म्हणून स्टार्ट. साईज कितला?
13 to 14 years.
चेडवाल न्हय?
11 to 12.
हे लायक आसता. हें चंद आसता, बट जाता की डावट एद्रा गुब्बेस लाव घेना.
8 UK 8. 8 जायना.
ತಗೊಳ್ಳೋ ಇದು.
ಅದು ನಮಗೆ ಮತ್ತೆ ನಿಮ್ಗೆ ಇಬ್ಬರಿಗೆ ಒಟ್ಟಿಗೆ ಆಗುತ್ತೆ ಒಂದು ಟಿ ಶರ್ಟ್.
तुका लास न्हू सला.
एक येता एक वय है एक आईला की एक उद्घाटन 2XL.
ನೋಡು, ಎಂತ ತಕೊಂಡ್ರಿ? ಎಷ್ಟು ಬಟ್ಟೆ ತಕೊಂಡ್ರಿ?
ನಾವು ಇದೊಂದೇ ತಗೊಂಡಿದ್ದು.
ನಂದು ಸಹ ಒಂದು ಸೇಮ್.
Same same, 10 dirham.
ಎಂತ ತಗೊಳ್ಬೇಕಾ ಬೇಡವಾ?
ಏನು ಮಾಡೋದು, ಬೇಕಾ ಬೇಡವಾ?
ನೀವು ಹೇಳಿ, what is your opinion?
ನೆನಪಿಗೊಂದು.
<laughs> ಇಲ್ಲಿ ಬಂದದಕ್ಕ ಹುಡುಕಿ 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 ಒಂದು ಓಕೆ ಅನಿಸ್ತು.
14 60 ಲೂಸ್
ಹಾಂ.
ಇರತ್ತ ಹಂಗ.
ಅಯ್ಯವಾ ದೋರ್ನ ಪಳ.
बसताना हे वयर येता.
ಒಂದು ಕೆಲಸ ಮಾಡುವ, ಇದು ಇಲ್ಲಿ ಬಿಟ್ಟು ನಾವು ಸೆಂಟರ್ ಪಾಯಿಂಟಿಗೆ ಹೋಗುವ.
ಹೋಗೋಣ.
ಆಯಿತಾ?
ಇದೆಲ್ಲ ಏನು ಬೇಡ.
shopping ಮುಗೀತು.
ಬ್ಯಾಗು.
ಇದು ಬ್ಯಾಗ್ ಅಲ್ಲಿ ಇಟ್ಟು ಹೋಗು. ಸ್ಯಾಂಡಲ್ ನೋಡಬೇಕಾ?
ಚೆನ್ನಾಗಿದೆಯಾ?
ತಗೊಳ್ಳಿಕ್ಕಲ್ಲ ನೋಡಲಿಕ್ಕೆ. ನಾವು ಸೇಲಿಗಂತ ಬಂದದ್ದು, ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿಲ್ಲ ಬಟ್ಟೆ ಎಲ್ಲ ಸುಮ್ಮನೆ.
ಹಳತು ಥರ.
ಹಳತು ಥರ.
ಅದಕ್ಕೆ ನಿಜವಾದ ಮ್ಯಾಕ್ಸಿಗೆ ಹೋಗ್ತಾ ಇದ್ದೇವೆ ನಾವು. ಇಲ್ಲೇ ಒಳ್ಳೇದುಂಟಲ್ಲ? ಅಲ್ಲಿ ಕೂಡ ಮುಗೀತು, ನಮ್ಗೆ ಎಂತ ಸಿಕ್ಕಲಿಲ್ಲ ಬೇಕಾದದ್ದು. ಈಗ ಸೆಂಟರ್ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ, ಅಲ್ಲಿ ಏನಾದರೂ ಸಿಗ್ತದ ನೋಡಬೇಕು.
shopping ಏನು ಮಾಡಿಲ್ಲ ಇನ್ನು.
ಲಕ್ಕಿ ಅಲ್ಲ ನಮ್ಮದು ಗಂಡ ಎಲ್ಲ.
ಅಲ್ಲ?
ನೋಡಿ, ಎಷ್ಟು ಅಂಗಡಿಗೆ ಹೋದ್ರು ಎಂಥದ್ದು ತಗೊಳ್ಳೋದಿಲ್ಲ, ಸುಮ್ಮನೆ ಬರ್ತೇವೆ ವಾಪಸ್. ಓ ಹ್ಯಾ ಲೈಕ್ ಆಯ್ತು ಸಿಂಗಲ್ ಡ್ರೆಸ್.
आमकां गल्ला कशें दिसता?
ನೈಟ್ ಎಶಿ ದಿಸ್ತ ತುಗೆಲಗಿಂತ ಓಡಸ್ತೆ ಗುಡ್ ಚಿಕ್ಕಿ ಗುಡ್ಡೆ ಅಸ್ಲ ತೂವೈ ಗಲೇತ್ ಪೂರ್ಣಿಮಕ್ಕ ದೋರ್ನ್ ಪಳೆ ಕೈತೆ ಎತ್ತು ಪಳೆ.
दिगोची.
ಚಂದ ದಿಸ್ತ.
ವೈಟ್ ಮೇಂಟೈನ್ ಕೊಡ್ತದ.
ಹ್ಯಾ ಮೈ ಲೈಕಸ್. ಇದು ಫ್ರೆಶ್ ಜ್ಯೂಸ್ ಮಾಡುವ ಮಿಷನ್ ನನಗೆ ತುಂಬ ಖುಷಿ ಆಯಿತು, ಅದಕ್ಕೋಸ್ಕರ ಅದರ ಒಂದು ವಿಡಿಯೋ ತೆಗೆದಿಟ್ಟಿದ್ದೆ. ಮೇಲುಗಡೆಯಿಂದ ಫುಲ್ ಆರೆಂಜ್ ತುಂಬಿ ಇಟ್ಟಿರ್ತಾರೆ, ಅದರಿಂದ ಒಂದೊಂದೇ ಜಾರಿ ಬೀಳ್ತದೆ ಮತ್ತು ಅಲ್ಲಿ ಕಟ್ಟಾಗಿ ಅದರ ಜ್ಯೂಸ್ ಹೊರಗೆ ಬರ್ತದೆ. ಇಲ್ಲಿ ಕೆಳಗೆ ಪ್ರೆಸ್ ಮಾಡಿದಾಗ ಇದರ ಒಳಗಡೆ ಆರೆಂಜ್ ಇದು ಜ್ಯೂಸ್ ಬರ್ತದೆ. ಒಂದು ಬಾಟಲ್ ಫುಲ್ ಆದರೆ ಅದಕ್ಕೆ ಎಷ್ಟು ರೇಟ್ ಅಂತ ಇಟ್ಟಿದ್ದಾರೆ ಅವರು. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ತಕೊಂಡು ಹೋಗ್ಬೋದು ಆ ಥರ. ಇಲ್ಲಿ ಕೆಲವೊಂದು ಕುರ್ಕುರಿ ತಿಂಡಿ ತಗೊಂಡಿದ್ವಿ, ಆದರೆ ಕ್ಯಾಶ್ ಕೌಂಟರಲ್ಲಿ ತುಂಬ ರಶ್ ಇತ್ತಂತ ಹೇಳಿ ಅದನ್ನು ಕೂಡ ಅಲ್ಲೇ ಬಿಟ್ಟು ಬಂದ್ವಿ. ಇಲ್ಲೇನೂ ತಗೊಳ್ಳಿಕ್ಕೆ ಆಗಲಿಲ್ಲ ನಮಗೆ. ಮತ್ತು ಇಲ್ಲಿಂದ ಮನೆ ಕಡೆಗೆ ಹೊರಟ್ವಿ. ಈಗ ಜಸ್ಟ್ ಮನೆಗೆ ರಿಟರ್ನ್ ಬಂದ್ವಿ. ಹೋಗಿದ್ದೇ ಬಂತು, ಅದೇನೋ ಹೇಳ್ತಾರಲ್ಲ, ಕುಟ್ಟಿ ಕುಂದಾಪುರಕ್ಕೆ ಹೋಗಿದ್ದ ಅಂತ ಹೇಳಿ, ಆ ಥರ ಆಯಿತು. ಹೋಗಿದ್ದು ಹೋದ್ವಿ, ಅಲ್ಲೆಲ್ಲ ನೋಡಿದ್ವಿ, ಮತ್ತೆ ಬಂದ್ವಿ. ವಿಂಡೋ shopping ಆ್ಯಕ್ಚುಲಿ ಏನಾದರೂ ಒಳ್ಳೇದಿದ್ರೆ ತಗೊಳ್ಳುವ ಅಂತಲೇ ಹೋಗಿದ್ದು, ಬಟ್ ಏನು ಮ್ಯಾಕ್ಸಿದ್ದು ಅದು ಆಫರ್ ಇದ್ದಿದ್ದು ರೀಲ್ಸಲ್ಲಿ ಹಾಕಿದ್ರಂತ ಹೇಳಿದಲ್ಲ, ಅದಷ್ಟೇನು ಕಂಫರ್ಟೇಬಲ್ ಅಂತ ಅನಿಸ್ಲಿಲ್ಲ. ಅಂದರೆ ಎಲ್ಲ ಬಟ್ಟೆಯಲ್ಲಿ ರಾಶಿ ಹಾಕಿದ್ರು ಫುಲ್, ನಾವು ಅದರಲ್ಲಿ ಎಳ್ದು ಎಳ್ದು ತೆಗಿಬೇಕು, ಒಂಥರ ಕಂಫರ್ಟೇಬಲ್ ಅನಿಸ್ಲಿಲ್ಲ. ಲಾಸ್ಟಿಗೆ ಒಂದು ಸೆಟ್ ಸೆಲೆಕ್ಟ್ ಮಾಡಿದ ಒಂದು ಬಟ್ಟೆಯನ್ನು ಸಹ ಅಲ್ಲೇ ಬಿಟ್ಟು ಮತ್ತೆ ಮ್ಯಾಕ್ಸಿಗೆ ಹೋಗಿದ್ದು. ಮ್ಯಾಕ್ಸಲ್ಲಿ ಸಹ ನನಗೆ ಅಂದರೆ ಓಕೆ, ನೋಡಿದ್ದು ಒಳ್ಳೇದಿತ್ತು, ಮ್ಯಾಕ್ಸ್ ಕಲೆಕ್ಷನ್ ಒಳ್ಳೇದಿತ್ತು, ಸೆಂಟರ್ ಪಾಯಿಂಟ್ ಸಹ ಒಳ್ಳೇದಿತ್ತು. ಆದರೆ ಯಾಕೋ ತಗೊಳ್ಬೇಕು ಅನಿಸ್ಲಿಲ್ಲ. ಈಗ ರೀಲ್ಸಲ್ಲೆಲ್ಲ ಹಾಕಿರ್ತಾರಲ್ವ, ಅದರಲ್ಲಿ ಒಳ್ಳೇದು ಅಂದರೆ ಒಳ್ಳೇದು ಮಾಡಿ ತೋರಿಸಿರ್ತಾರೆ. ಆದರೆ ನಿಜವಾಗಿ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಅದೆಷ್ಟು ಒಳ್ಳೇದು ಉಂಟಂತ ಹೇಳಿ. ಇದು ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗಿವತ್ತು. ನೋಡುವಾಗ ಅಷ್ಟಂದರೆ ಒಳ್ಳೇದು, ಹಾ ವಾವ್ ಅಂತ ಅನಿಸ್ತು. ಆದರೆ ಆ್ಯಕ್ಚುಲಿ 2 ದಿರಮಿಂದ ಸ್ಟಾರ್ಟ್ ಅಂತ ಹಾಕಿದ್ದಾರೆ. 2 ದಿರಮ್ ಅಂತ ಎಲ್ಲ ಇರುವುದು ಯಾವುದಕ್ಕೆ ಗೊತ್ತಾ? ಚಿಕ್ಕ ಚಿಕ್ಕ ಬ್ಯಾಗ್ಸ್ ಎಲ್ಲ ಉಂಟಲ್ಲ, ಅದಕ್ಕಿರುವುದು. ಚಿಕ್ಕ ಮಕ್ಕಳದ್ದು ಬಟ್ಟೆ ಸ್ಟಾರ್ಟ್ ಫ್ರಮ್ 7, ದೊಡ್ಡವರದ್ದು ಬಟ್ಟೆ ಸ್ಟಾರ್ಟ್ ಫ್ರಮ್ 10. ಹಾಗೆ 10 ಇದ್ದು ಬಟ್ಟೆ ಅಲ್ಲಿ ನಾವು ಎಳೆದು ಹೆಕ್ಕಿ ತೆಗೆಯುವುದಕ್ಕಿಂತ ಇಲ್ಲಿ ಮ್ಯಾಕ್ಸ್ ನಾರ್ಮಲಿಗೆ ಹೋದರೆ ಅಲ್ಲಿ 15 ದಿರಮಿಗೆ, 20 ದಿರಮಿಗೆ ಎಲ್ಲ ಬಟ್ಟೆ ಇರ್ತದೆ, ಅದನ್ನೇ ತಗೊಳ್ಬೋದು. ಇಲ್ಲ ಅದು ಮ್ಯಾಕ್ಸಿದ್ದು ಅವ್ರದ್ದು ನಾರ್ಮಲ್ ಆಫರ್ ಹಾಕ್ತಾರಲ್ಲ ಮ್ಯಾಕ್ಸ್ ಸ್ಪ್ಲ್ಯಾಶಲ್ಲೆಲ್ಲ, ಅಲ್ಲಿದ್ದು ತಗೊಳ್ಬೋದು ಅಂತ ನನಗನ್ಸು. ಇದು ನನ್ನ ಪರ್ಸ್ನಲ್ ಫೀಲಿಂಗ್. ಸ್ವಲ್ಪ ಆದರೂ ಒಂದು ಏನಾದರೂ ಸೆಟ್ ಮಾಡಿ ಇಟ್ಟರು ಆ ಥರ ಎಲ್ಲ ಇದ್ದಿದ್ದರೆ ಸ್ವಲ್ಪ ತಗೊಳ್ಳಿಕ್ಕೆ ಒಂಥರ ಕಂಫರ್ಟೇಬಲ್ ಥರ ಅನಿಸ್ತದೆ. ಇದೇನಂದರೆ ಇಲ್ದಿದ್ದ ಬಟ್ಟೆ ಎಲ್ಲ ಚಿಕ್ಕ ಮಕ್ಕಳ ಬಟ್ಟೆಯಿಂದ ಹಿಡಿದು ದೊಡ್ಡವರ ಬಟ್ಟೆ ತನಕ ಎಲ್ಲ ರಾಶಿ ಹಾಕಿ ಬಿಟ್ಟಿದ್ದಾರೆ ಒಂದು ಟೇಬಲ್ ಮೇಲೆ. ಅದು ಎಲ್ಲ ಎಳ್ದು ಎಳ್ದು ಕೆಳಗಡೆ ಹಾಕ್ತಾರೆ ಅವ್ರು, ಮತ್ತೆ ಪುನಃ ತೆಗೆದು ಮೇಲ್ಗಡೆ ಹಾಕ್ತಾರೆ. ಯಾರಿಗಾದ್ರೂ ಅದೇ ಇಂಟ್ರೆಸ್ಟ್ ಇದ್ದವರು, ಅಂದರೆ ನೋಡಬೇಕು ಅಂತ ಹೇಳುವವರು, ಇಲ್ಲೇ ಹತ್ರದಲ್ಲೇ ಉಂಟು ಶಾರ್ಜಾ ಓಯಸಿಸ್ ಮಾಲಲ್ಲಿ, ತುಂಬ ದೂರ ಏನಿಲ್ಲ ಶಾರ್ಜಾದವರಿಗೆ. ದುಬೈಯಿಂದ ಬರುವವರಿಗೆಲ್ಲ ವೇಸ್ಟ್, ಸುಮ್ಮನೆ ಇಲ್ಲಿ ತನಕ ಬಂದೇನು ಬಟ್ಟೆ ತಗೊಳ್ಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ಸಹ ಬೇರೆ ಕಡೆ ಈ ಥರದ ಆಫರ್ಸ್ ಎಲ್ಲ ಸಿಗ್ತದೆ. ಸೊ ಇಲ್ಲೇ ನಿಯರ್ ಬೈ ಇದ್ದವರು ಒಂದ್ಸಲ ವಿಸಿಟ್ ಮಾಡಿ, ಹೇಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಇನ್ ಕೇಸ್ ನೀವು ಹೋದ ದಿನ ಒಳ್ಳೇದಿದ್ದರೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮೋಸ್ಟ್ಲಿ ನಾ ಇವತ್ತು ಮಾತ್ರ ಆ ಥರನಾ ಅಥವಾ ದಿನ ಅದೇ ಥರನಾ ಅಂತ ಗೊತ್ತಿಲ್ಲ ನನಗೆ. ಇದು ಈ ಮಂತ್ ಇದು 27th ತನಕ ಉಂಟು ಆಫರ್. ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದರೆ ಹೋಗಿ ನೋಡಿಕೊಂಡು ಶಾಪ್ ಮಾಡಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.